AP Academy Stock Market Series Day 23. Equity trading ಮತ್ತು ಎಫ್ಒ ನಡುವೆ ಗೊಂದಲವಿತ್ತ? ಇಲ್ಲಿ ಸರಳವಾಗಿ ಹೇಳ್ತೀನಿ. ಇಕ್ವಿಟಿ vs ಫ್ಯೂಚರ್ಸ್, ಆಪ್ಷನ್ಸ್ ಅಂತರವೇನು? ಇಕ್ವಿಟಿ ಕಂಪನಿಯಲ್ಲಿ ಹಂಚಿಕೆಯನ್ನು ಹೊಂದುವುದು. ಎಫ್ಒ ಷೇರುಗಳನ್ನು ನೇರವಾಗಿ ಖರೀದಿಸದೆ ಬೆಲೆಯ ಮೇಲೆ ಆಧಾರಿತ ಅಂದಾಜು. ಮಾಲೀಕತ್ವ ವರ್ಸಸ್ ಒಪ್ಪಂದ. ಇಕ್ವಿಟಿ ಟ್ರೇಡಿಂಗ್ ಎಂದರೆ ಏನು? ನೀವು ಷೇರು ಖರೀದಿಸಿದರೆ ಕಂಪನಿಯಲ್ಲಿ ಪಾಲುದಾರರಾಗುತ್ತೀರಿ. ವೋಟಿಂಗ್ ಹಕ್ಕು, ಡಿವಿಡೆಂಡ್, ದೀರ್ಘಾವಧಿಯ ಬೆಳವಣಿಗೆ. ಆದರೆ ಮಾರುಕಟ್ಟೆ ಅಸ್ಥಿರವಾಗಿರಬಹುದು. ಫ್ಯೂಚರ್ಸ್ ಎಂದರೆ ಏನು? ಒಂದು ನಿರ್ದಿಷ್ಟ ದಿನಾಂಕದಲ್ಲಿ ಖರೀದಿ ಅಥವಾ ಮಾರಾಟದ ಒಪ್ಪಂದ. ಲೆವರೇಜ್, ಕಡಿಮೆ ಬಂಡವಾಳದಲ್ಲಿ ದೊಡ್ಡ ವ್ಯವಹಾರ. ಹೆಚ್ಚು ಲಾಭ. ಆದರೆ ಹೆಚ್ಚಿನ ಅಪಾಯವೂ. ಆಪ್ಷನ್ಸ್ ಎಂದರೆ ಏನು? ಖರೀದಿ ಮಾರಾಟದ ಹಕ್ಕು, ಬಾಧ್ಯತೆ ಅಲ್ಲ. ಕಾಲ್ ಖರೀದಿ ಹಕ್ಕು. ಪುಟ್ ಮಾರಾಟ ಹಕ್ಕು. ಖರೀದಿದಾರರಿಗೆ ಕಡಿಮೆ ಅಪಾಯ, ಪ್ರೀಮಿಯಂ ನಷ್ಟ ಮಾತ್ರ. ಮಾರಾಟದವರಿಗೆ ಅಪಾಯ ಅನಿಯಮಿತ. ಪ್ರಮುಖ ವ್ಯತ್ಯಾಸಗಳು: ಇಕ್ವಿಟಿ ಸ್ಥಿರತೆ, ಎಫ್ಒ ವೇಗ, ಲಾಭ, ಅಪಾಯ. ನಿಮ್ಮ ಶೈಲಿಗೆ ಹೊಂದಿಕೆಯಾಗುವುದನ್ನು ಆರಿಸಿ. ಅಪಾಯಗಳು: ಇಕ್ವಿಟಿ ಮಾರುಕಟ್ಟೆ ಕುಸಿತ ಅಥವಾ ಕಂಪನಿಯ ದುರ್ಬಲತೆ. ಫ್ಯೂಚರ್ಸ್ ಲೆವರೇಜ್ ಮೂಲಕ ಸಂಪೂರ್ಣ ನಷ್ಟ ಸಾಧ್ಯ. ಆಪ್ಷನ್ಸ್ ಪ್ರೀಮಿಯಂ ನಷ್ಟ, ಮಾರಾಟದವರಿಗೆ ಅಪಾರ ನಷ್ಟ. ಹೊಸಬರಾಗಿದ್ದರೆ ಇಕ್ವಿಟಿಯಿಂದ ಪ್ರಾರಂಭಿಸಿ. ಸುರಕ್ಷತೆ ಅಥವಾ ಊಹೆಗಾಗಿ ಎಫ್ಒ ಪ್ರಯತ್ನಿಸಿ, ಆದರೆ ಮೊದಲು ಕಲಿಯಿರಿ. ನಿಮ್ಮ ಹಣಕಾಸು ಗುರಿಗಳಿಗೆ ಅನುಗುಣವಾಗಿ ಟ್ರೇಡ್ ಮಾಡಿ.